ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ತಮಿಳ್ನಾಡು ಲೈನಿಗೆ ಸಂಬಂಧಪಟ್ಟ ಹುಂಜಗಳ ಹತ್ರ ತೊಗೊಂಬಂದಿದ್ದಾರೆ ಅಣ್ಣವರು. ಚೆನ್ನ ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದಾವೆ ನೋಡಿ. ನಿಮ್ಗೇನಾದರೂ ಬ್ರೀಡಿಂಗ್ ಆಗಿರ್ಬೋದು ಅಥವಾ ರೆಡಿ ಟು ಕಂಡೀಷನಲ್ಲಿ ಇದ್ದಾವಂತ ನೀವೇನಕ್ಕಾದ್ರೂ ಸಹ ಯೂಸ್ ಮಾಡ್ಕೋಬೋದು ಅಂತ ಹೇಳ್ತಾರೆ ಅಣ್ಣವರು. ನಿಮಗೆ ಬೇಕಾದರೆ ವೀಡಿಯೋಸು, ಫೋಟೋಸ್ ಸಹ ಸೆಂಡ್ ಮಾಡ್ತಾರೆ, ಸರಿನಾ? ನಿಮಗೆ ಯಾವುದೇ ವೀಡಿಯೋಸ್ ಕೇಳಿದ್ರೆ, ಮೂರು ಇದಾವೆ ನೋಡಿ. ಮೂರರಲ್ಲಿ ನಿಮಗೆ ಯಾವುದೋ ಹುಂಜ ಇಷ್ಟ ಆದರೂ ಅವ್ರದ್ದು ವೀಡಿಯೋಸು ಸಹ ಸೆಂಡ್ ಮಾಡ್ತಾರೆ. ಇವರ ಮೊಬೈಲ್ ನಂಬರ್ ಮೇಲೆ ಕಾಣುತ್ತಲ್ವ, ಈ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮಗೆ ವೀಡಿಯೋಸು ಹಾಗೂ ಫೋಟೋಸ್ ಕಳಿಸ್ತಾರೆ. ಇವರ ರೇಟ್ ಬಂದುಬಿಟ್ಟು ಸ್ವಲ್ಪ ಜಾಸ್ತಿನೇ ಇರುತ್ತೆ, ಏನಕ್ಕಂದರೆ ರೆಡಿ ಟು ಕಂಡೀಷನಲ್ಲಿ ಇದ್ದಾವೆ. ಯಾರಿಗಾದರೂ ಬೇಕಿದ್ರೆ ಕಾಲ್ ಮಾಡಿ. ಅಣ್ಣವ್ರ ಹೆಸರು ಬಂದುಬಿಟ್ಟು ಯಜಮಾನ್ ಅಂತ. ಇವರು ಯಾವ ಊರು ಅಂದರೆ ರಾಯಚೂರು ಜಿಲ್ಲೆ ಸಿರವಾರ ತಾಲೂಕು, ಇವ್ರು ಸಿರವಾರದಲ್ಲೇ ಇರೋದು ನೋಡಿ. ತುಂಬ ತುಂಬಾ ಚೆನ್ನಾಗಿದ್ದಾವೆ. ನೀವೇನಾದ್ರು ಬ್ರೀಡಿಂಗ್ ಆದರೆ ಬ್ರೀಡಿಂಗ್ ಯೂಸ್ ಮಾಡ್ಕೋಬೋದು ಮತ್ತು ನೀವು ರ- ಏನಕ್ಕಾದ್ರೂ ಸಹ ಯೂಸ್ ಮಾಡ್ಕೋಬೋದು. ಮೂರಿದೆ ನೋಡಿ. ಎ- ಎರಡು ಬಂದ್ಬಿಟ್ಟು ಎಡೆಗೆ ಕಲರು, ಒಂದು ಬಂದ್ಬಿಟ್ಟು ವೈಟ್ ಕಲರು. ಮೂರು ಹುಂಜ ಇದ್ದಾವೆ. ಯಾರಿಗಾದರೂ ಬೇಕಿದ್ರೆ ಕಾಲ್ ಮಾಡಿ. ಇವರ ಮೊಬೈಲ್ ನಂಬರ್ ಬಂದುಬಿಟ್ಟು ಸ್ಕ್ರೀನ್ ಮೇಲೆ ಕಾಣುತ್ತಲ್ವ, ಈ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ, ನಿಮಗೆ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. Thank you.